ಕಟಕ ರಾಶಿಯವರಿಗೆ ಒಳ್ಳೆ ಕೆಲಸಗಳು ಸಿಗತ್ತೆ, ವಿದೇಶ ಪ್ರಯಾಣಗಳು ಸಿಗತ್ತೆ. ಧನುರಾಶಿಯವರಿಗೆ ಸಾಡೆ ಸಾತೆಲ್ಲ ಮುಗಿದೆ. ಕೋರ್ಟ್ ಕೇಸಲ್ಲಿ ಲಾಯರ್ಗಳಿಗೆ ಲಂಚ ಪಂಚ ಕೊಡಬೇಕಾದ ಪರಿಸ್ಥಿತಿಗಳು. ಒಳ್ಳೆಯವನು ಕೆಟ್ಟವನಾಗ್ತಾನೆ. ಅವನು ಯಾರೋ ಹೇಳ್ಬಿಟ್ಟ ನಾನು ಕೇಳ್ಬಿಡ್ತೀನಿ ಟಿವಿಲಿ, ಇನ್ನೊಂದು ಬಾಟಲ್ ಇನ್ನೊಂದು ಮತ್ತೆ ಟಿವಿಲಿ ಅಂತ ಕೇಳಬಾರ್ದು. ಈ ಸಲ ಮಕರ ರಾಶಿಯಿಂದ ಹಿಡಿದು ಮೇಷರಾಶಿಯಿಂದ ಹಿಡಿದು ಧನುರಾಶಿಯಿಂದ ಹಿಡಿದು ಕುಂಭರಾಶಿಗೆ ಒಬ್ಬೊಬ್ರಿಗೂ ಒಂದೊಂದು ದಿನ ಭವಿಷ್ಯ ಅನ್ನೋದಿಲ್ಲ, ಶಾಸ್ತ್ರದಲ್ಲಿಲ್ಲ. ಅದು ಬರೆದಿಟ್ಕೊಂಡ್ಬಿಡು, ರೂಲ್ಡ್ ಔಟು ಎಲ್ಲೂ ಇಲ್ಲ, ಇವರೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೃತಿಕಾ ನಕ್ಷತ್ರದವ್ರಿಗೆ ಜೀವನ ಪೂರ್ತಿ ಊಟ ಕೂತ್ಕೊಂಡು ತಿನ್ನಕ್ಕಾಗಲ್ಲ. ಬಾತ್ರೂಮಲ್ಲಿ ಬಿದ್ದ ಮನುಷ್ಯ ಯಾವತ್ತೂ ಜೀವಂತವಾಗಿ ಮನೆಗೆ ವಾಪಸ್ ಬರಲ್ಲ, ಬರ್ದಿಟ್ಕೊಂಬಿಡಿ. ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರು ನೀಲಿ ವರ್ಣ ಮತ್ತು ಹಸಿರು ವರ್ಣ. ನೀಲಿ ಹಸಿರು ಅಂದ್ರೆ Shani ಮತ್ತು ಬುಧನ್ ಚೆನ್ನಾಗಿ ನೋಡ್ಕೊಳ್ಳಿ. ಒಳ್ಳೇದಾಗೋ ತಾನಾಗೆ ಆಗತ್ತೆ, ಕೆಟ್ಟದಾಗೋದನ್ನ ಜಾಗ್ರತೆ ನೀವು ಪಡಿಸಿದ್ರೆ ಎಚ್ಚರಿಕೆ ವಹಿಸ್ತೀರಾ.
ಗ್ರಹಗತಿಗಳ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಎಲ್ರಿಗೂ ತುಂಬಾ ಕುತೂಹಲ ಇರೋದು ನಮ್ಮ ರಾಶಿಯವ್ರಿಗೆ ಏನಪ್ಪಾ ಒಳಿತಾಗುತ್ತಾ ಕೆಡುಕಾಗುತ್ತಾ ಈ ಯುಗಾದಿ ಶುರು ಆದ್ಮೇಲೆ ಅಂತ. ಸೊ ಈ 12 ರಾಶಿಗಳ ಮೇಲೆ ಈ ಯುಗಾದಿಯ ಫಲ ಯಾವ ರೀತಿಯಾಗಿರುತ್ತೆ ಗುರುಗಳೇ? ಹಾಗಾದ್ರೆ
ಸಾಧಾರಣವಾಗಿ ಜನರಲ್ ಆಗಿ ನಾನು 12 ರಾಶಿ ಫಲ ಪ್ರತಿ ವರ್ಷದ ಒಂದು ವರ್ಷದಲ್ಲಿ ಇರುತ್ತೆ ಅಂತ ಹೇಳುತ್ತೆ. ಪ್ರತಿ ಒಂದು ವರ್ಷಕ್ಕೆ ಏನು ಫಲ ಬರುತ್ತೆ ಅದು 1.25 ವರ್ಷ ಇರುತ್ತೆ. ಸೊ ಯಾವಾಗಲೂ ನಾವೇನು ಹೇಳ್ತೀವಿ, ನೀನು ಕಾರ್ಯಕ್ರಮ ಮಾಡ್ತೀಯ ಅಥವಾ ಯಾವುದೋ ಮಾಧ್ಯಮಗಳ ಕಾರ್ಯ ಮಾಡ್ತಾರೆ, ದಿನ ಭವಿಷ್ಯ ಅನ್ನೋದಿಲ್ಲ, ಶಾಸ್ತ್ರದಲ್ಲಿಲ್ಲ. ಅದು ಬರೆದಿಟ್ಕೊಂಡ್ಬಿಡು, ರೂಲ್ಡ್ ಔಟು ಎಲ್ಲೂ ಇಲ್ಲ, ಇವರೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. There is no such thing as ದಿನ ಭವಿಷ್ಯ. ದಿನಕ್ಕೆ ಒಂದೊಂದು ಭವಿಷ್ಯ ಇಟ್ಕೊಂಡಾದ್ರೆ ಆಗಲ್ಲ. ಫೋರ್ಟ್ ನೈಟ್ಲಿ ಅಂತಾರೆ, ಒಂದು ಅಮಾವಾಸ್ಯೆ ಒಂದು ಪೌರ್ಣಮಿ. ಒಂದು ಪೌರ್ಣಮಿಯಿಂದ ಚಂದ್ರ ಬದಲಾದ್ರೆ, ಒಂದು ಅಮಾವಾಸ್ಯೆಯಿಂದ ಚಂದ್ರ ಬದಲಾದ್ರೆ ಮನಸ್ಸಿನ ಮೇಲೆ ಆ ಚಂದ್ರ ಎಲ್ಲಿ ಕೂತ್ಕೊಂತಾನೆ ಆ ಫಲವನ್ನು ಕೊಡ್ತಾನೆ. ಸೊ 15 ಡೇಸ್ ಫೋರ್ಟ್ ನೈಟ್ಲಿ ಒಂದು ಫ್ರಾಕ್ಷನ್ ಇಷ್ಟೇ ಇಷ್ಟು ಫಲವನ್ನು ಕೊಡ್ತಾನೆ. ಕೆಟ್ಟದಾದ್ರೂ ಒಳ್ಳೇದಾಗಲಿ. ಅವ್ನು ದಿನಾನು ನಾಳೆ ಪ್ರತಿಮಾ ನೀನು ಸ್ವಲ್ಪ ಹುಷಾರಾಗಿರು ಕೆಳಗೆ ಬೀಳ್ತಿ ಅಂದ್ರೆ ಬೀಳ್ದೇ ಇದ್ಬಿಟ್ರೆ ನೀನೇ ಹೋಗಿ ಕೂತ್ಕೋಬೇಕಷ್ಟೇ. ಅವನು ಇನ್ನೊಬ್ಬನಿಗೆ ಅವನಿಗೂ ತಾವು ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ ಅಂದ್ರೆ ಮೇಲಿಂದ ಉದುರುತ್ತೆ ಅಂತ ಕಾಯ್ದೆ ಇದ್ರೆ ಇವನೇ ಕಳ್ತನ ಮಾಡ್ಬೇಕಾಗತ್ತೆ. ಸೊ ಹಾಗೆ ಎಲ್ಲವೂ ಸುಳ್ಳಾಗಿರಬಾರ್ದು, ಅದು ಸತ್ಯವಾಗಿರ್ಬೇಕು. ಸೊ ಏನು ಹೇಳುತ್ತೆ, ಒಂದು ವರ್ಷಕ್ಕೆ ಫಲ ಒಂದ್ಸಲಿ ಬರುತ್ತೆ. ಸೊ ವರ್ಷದ ಫಲವನ್ನ ಹೇಳೋದೇ ಉಗಾದಿ ಹಬ್ಬ. ಸೊ ಅದನ್ನ ನಾವು ನ್ಯೂ ಇಯರ್ಗೆ ಒಂದ್ಸಲ ಕೇಳೋದು, ಸಂಕ್ರಾಂತಿ ಹಬ್ಬಕ್ಕೆ ಕೇಳೋದು, ಇದೆಲ್ಲ ಇಲ್ಲ, ಎಲ್ಲೂ ಇಲ್ಲ. ಆಮೇಲೆ ಮಾಧ್ಯಮ ಬಂದ್ಮೇಲೆ ಬಹಳ ಜನಕ್ಕೆ ಏನು ಮಾಡ್ಬಿಟ್ಟಿದ್ದಾರೆ ಈ ಶಾಸ್ತ್ರಗಳನ್ನ ದಿನ, ಓ ಈ ಸಲ ಹೆಂಗಿದೆ ಮೇಷರಾಶಿಗೆ, ಈ ಸಲ ಹೆಂಗಿದೆ, ಒಂದು ಸಲ ಹೇಳೋದು ಬರೆದಿಟ್ಕೊಂಡ್ಬಿಡಬೇಕು ಯಾರು ಎಲ್ಲಾರು. ಅದೇನಾಗತ್ತೆ ಅಂದರೆ ಈ ಮೇಷರಾಶಿಗೆ ಹೀಗಿದೆ ಅಂತ ನಾವು ಹೇಳಿದ್ರೆ ಒಂದು ಕಾಲ ವರ್ಷದಲ್ಲಿ ಕೆಲವ್ರಿಗೆ ಆ ತಕ್ಷಣ 15 ಡೇಸಲ್ಲಿ ಆಗುತ್ತೆ, ಕೆಲವ್ರಿಗೆ 1.5 ಮಂತ್ ಆದ್ಮೇಲೆ ಶುರು ಆಗುತ್ತೆ, ಕೆಲವ್ರಿಗೆ 6 ಮಂತ್ಸ್ ಆದ್ಮೇಲೆ ಶುರು ಆಗುತ್ತೆ, ಕೆಲವ್ರಿಗೆ ಎಂಡಿಂಗಲ್ಲಿ ಸ್ಟಾರ್ಟ್ ಆಗುತ್ತೆ. ಅವರವರ ಫಲ ಏನು ಹೇಳುತ್ತೆ ಅಂದರೆ ಒಂದೇ ಮನೆ ಒಂದೇ ಒಂದೇ ಭಾಗ ಇರ್ಬೋದು. ಅದಕ್ಕೆ 4 ಪಾದದಲ್ಲಿ ನೀನು ಮೇಷರಾಶಿ ಎಷ್ಟನೇ ಪಾದ, ಓ ರೋಹಿಣಿ ನಕ್ಷತ್ರನ ಎರಡನೇದ ಮೂರನೇದ ನಾಲ್ಕನೇ ಪಾದ, ಮೂರನೇ ಪಾದದವ್ರಿಗೂ ಬೇರೆ ಥರ. ನೋಡಿ, ಅಶ್ವಿನಿ ಭರಣಿ ಕೃತಿಕಾ 3 ಜನ ಒಂದೇ ಮನೇಲಿದ್ರು ಮೇಷರಾಶಿನೇ ಇವ್ರು 3 ಜನಕ್ಕೆ. ಕೃತಿಕಾ ಇಲ್ಲಿ ಒಂದೇ ಒಂದು ಪಾದನೇ ಇರೋದು, ಇನ್ನು 3 ಪಾದ ಎಲ್ಲಿದೆ ವೃಷಭ ರಾಶಿಲಿರುತ್ತೆ. ಸೊ ಅವ್ನು ಏನ್ ಮಾಡ್ಬೇಕು, ಎರಡೂ ರಾಶಿ ನೋಡ್ಕೋಬೇಕು. ಓ ವೃಷಭ ರಾಶಿ ನಾನು ಶುಕ್ರನ್ ನೋಡ್ಕೋಬೇಕು, ಮೇಷ ರಾಶಿ Kuja ನ್ ನೋಡ್ಕೋಬೇಕು, ಎರಡೂ ಫಲ ತಗೋಬೇಕು ಅಂತ. ಯಾಕೆಂದ್ರೆ ಅವ್ನು ಫುಲ್ 4 ಪಾದ ಒಂದು ರಾಶಿ ಲೆಕ್ಕ ಕೃತಿಕಾ ನಕ್ಷತ್ರದವ್ರಿಗೆ. ಸೊ ಯಾವತ್ತು ಅಂದ್ರೆ ಕೃತಿಕಾ ನಕ್ಷತ್ರದವ್ರಿಗೆ ಜೀವನ ಪೂರ್ತಿ ಊಟ ಕೂತ್ಕೊಂಡು ತಿನ್ನಕ್ಕಾಗಲ್ಲ.
ದುಡಿದ್ರೇನೇ ದುಡ್ಡು, ನಾಳೆ ಬೆಳಗ್ಗೆ ದುಡ್ಡು ಬೇಕಾ, ದುಡ್ಡು ಬೇಕು. ಸೊ ಇದಕ್ಕೆಲ್ಲ ಒಂದು ಪರಿವರ್ತನೆ ನಾವು ಮಾಡ್ಕೊಳ್ಳೋಕ್ಕೆ ನಾನು ಒಂದು ಸೂಕ್ಷ್ಮವಾಗಿ ನಿಮಗೆ ಜನರಲ್ ಆಗಿ ಹೇಳ್ಕೊಡ್ತಕ್ಕಂಥ ವಿಚಾರ. ಸೊ ಇದನ್ನೆಲ್ಲ ನಾವೇನು ಮಾಡಬೇಕು, ಒಂದೊಂದು ರಾಶಿಗೆ ಏನು ಫಲ ಅಂತ ನೀನು ಕೇಳಿದಾಗ ಇದು ಒಂದೂವರೆ ವರ್ಷಕ್ಕೆ ನಾನು ಹೇಳ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಅದನ್ನು ನಾವು ನೋಡೋಣ ಏನು ಮಾಡೋಣ ಅಂತ. ಸೊ ಏನು ಹೇಳುತ್ತೆ ಅಂದರೆ, ಈ ಸಲ ಮಕರ ರಾಶಿಯಿಂದ ಹಿಡಿದು ಮೇಷರಾಶಿಯಿಂದ ಹಿಡಿದು ಧನುರಾಶಿಯಿಂದ ಹಿಡಿದು ಕುಂಭರಾಶಿಗೆ ಒಬ್ಬೊಬ್ರಿಗೆ ಒಂದೊಂದು ಯಾವತ್ತೂ ತಿಳ್ಕೊಬೇಕು. ಜನರಲ್ ಆಗಿ ಎಲ್ಲರೂ ಅರ್ಥ ಮಾಡ್ಕೋಬೇಕಾದ ಇಷ್ಟೇ: ಅಗ್ನಿ, ಭೂಮಿ, ವಾಯು, ಜಲ. ಇಷ್ಟೇ ಜ್ಞಾಪಕ ಇಟ್ಕೋಬೇಕು. ಏನು ಹೇಳ? ಅಗ್ನಿ, ಭೂಮಿ, ವಾಯು, ಜಲ.
ಅಗ್ನಿ, ಭೂಮಿ, ವಾಯು, ಜಲ.
ಈ ಅಗ್ನಿ ತ್ರಿಕೋಣ ಅಂತ ಕರಿತೀವಿ. ಅಗ್ನಿ ಬಂದು ಮೂರು ತ್ರಿಕೋಣಗಳು ಯಾವ್ಯಾವುದು ಅಂದರೆ ಮೇಷರಾಶಿ, ಸಿಂಹರಾಶಿ, ಧನುರಾಶಿ. ಈ ಮೂರಕ್ಕೂ ಅಗ್ನಿನೇ. ಸೊ ಅಗ್ನಿಗೆ ಏನೇನು ಸಂಬಂಧ ಪಟ್ಟಿರುತ್ತೋ ಈ ಮೂರಕ್ಕೂ ಸಂಬಂಧಪಟ್ಟೇ ಬರುತ್ತೆ, ಚೇಂಜಸ್ ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಇರ್ತಕ್ಕಂಥದ್ದು ಯಾವ ಕಾಲಕ್ಕೂ ತಿಳ್ಕೊ, ಭೂಮಿ ತ್ರಿಕೋಣ ಅಂತ ಕರಿತೀವಿ. ಭೂಮಿ ಅಂದರೆ ವೃಷಭ, ಅದಾದ್ಮೇಲೆ ಕನ್ಯಾ ರಾಶಿ, ಅದಾದ್ಮೇಲೆ Makara Rashi. Makara Rashi ಬಂದು 50-50, ಅರ್ಧ ನೀರು ಅರ್ಧ ಭೂಮಿ, ಎರಡಕ್ಕೂ ಸೇರ್ತಕ್ಕಂಥದ್ದು. ಅದಕ್ಕೆ ಭೂಸ್ಥಿರ. ಅವ್ರ ಭೂಮಿ ಬಗ್ಗೆ ಏನೋ ಮಾತಾಡ್ಬೇಕಂದ್ರೆ ಈ ನಕ್ಷತ್ರ ಆ ರಾಶಿಯಲ್ಲಿ ಅವರ ಕುಂಡ್ಲಿನಲ್ಲಿ ಓ ಈ ಭೂಮಿ ಗ್ರಹದಲ್ಲಿ ಏನಿದೆ ತ್ರಿಕೋಣ, ನಮ್ ದಿನ ಭೂಮಿ ಪ್ರಾಪ್ತಿ ಇದೆಯಾ ಅಥವಾ ಮನೆ ಕಟ್ತೀನ ಅನ್ನೋದು ಆ ಜಾಗನೇ ನೋಡ್ಕೋಬೇಕು, ಬೇರೆ ಚೇಂಜ್ ಮಾಡಕ್ ಸಾಧ್ಯ ಇಲ್ಲ. ಅದಾದ್ಮೇಲೆ ವಾಯು ತ್ರಿಕೋಣ, ಅವ್ನು ಮದುವೆ ಆಗ್ತಾನ, ಲವ್ ಮ್ಯಾರೇಜ್ ಆಗ್ತಾನ, ಅರೇಂಜ್ ಮ್ಯಾರೇಜ್ ಆಗ್ತಾನ, ಅಥವಾ ನಾನು ಏನಾದರೂ ಆಕಾಶದಲ್ಲಿ ಹಾರ್ತೀನ, ವಿದೇಶ ಪ್ರಯಾಣ, ಅಥವಾ ಯಶಸ್ಸು ಕೀರ್ತಿ ಪದವಿ ಏನೋ ಬರುತ್ತಂದ್ರೆ ವಾಯು ತ್ರಿಕೋಣವನ್ನು ನೋಡಬೇಕು. ಆ ವಾಯು ತ್ರಿಕೋಣ ಯಾವುದು ಅಂದ್ರೆ ಮಿಥುನ್ ರಾಶಿ, ಇಲ್ಲಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ತುಲಾ ರಾಶಿ, ಆ ಕಡೆ ಇರ್ತಕ್ಕಂಥ ಕುಂಭರಾಶಿ, ಇದೆಲ್ಲ ವಾಯು ತ್ರಿಕೋಣ. ಜಲ ತ್ರಿಕೋಣ ಅಂತ ಕರಿತೀವಿ, ಜಲರಾಶಿಗಳನ್ನ ಅಂತ ಕರಿತೀವಿ. ಈ ನಕ್ಷತ್ರಗಳೆಲ್ಲ ಯಾರು ಕಟಕ ರಾಶಿಲಿ ಇರ್ತಾರೋ ಅದೆಲ್ಲ ಜಲ ತ್ರಿಕೋಣ. ಅವ್ರಿಗೆಲ್ಲ ಖರ್ಚು ಜಾಸ್ತಿ ಬೇಕು ಅಂತ ಲ್ಯಾವಿಶ್ ಆಗಿ ಸ್ಪೆಂಡ್ ಮಾಡೋದು, ಕಟ್ ಮಾಡೋದು ಕಮ್ಮಿ ಮಾಡ್ತಾರೆ. ಸೊ ಅವರು ಆಮೇಲೆ ವೃಶ್ಚಿಕ ರಾಶಿಯವರು, ಅವರು ಜಲ ತ್ರಿಕೋಣ, ಮೀನ್ ರಾಶಿಯವರು, ಮೂರು ಜಲ ತ್ರಿಕೋಣ. ಸೊ ಯಾವತ್ತೂ ಜ್ಞಾಪಕ ಇಟ್ಕೋಬೇಕದು ಅಗ್ನಿ, ಭೂಮಿ, ವಾಯು, ಜಲ, ಇಷ್ಟೇ ಬಿಟ್ಟರೆ ಇನ್ಯಾವುದು ಚೇಂಜಸ್ ಮಾಡ್ಕೊಳಕ್ಕಿಲ್ಲ. ಸೊ ಎಲ್ಲರೂ ಏನು ಅಂದರೆ ಸುಮ್ಮನೆ ಓ ಅವ್ನು ಯಾರೋ ಹೇಳ್ಬಿಟ್ಟ ನಾನು ಕೇಳ್ಬಿಡ್ತೀನಿ ಟಿವಿಲಿ, ಇನ್ನೊಂದು ಬಾಟಲ್ ಇನ್ನೊಂದು ಮತ್ತೆ ಟಿವಿಲಿ ಅಂತ ಕೇಳಬಾರ್ದು. ನೀವುಗಳು ಜಡ್ಜ್ಮೆಂಟ್ ಮಾಡಬೇಕು. ಸೊ ಏನಂದರೆ 1.25 ವರ್ಷದ ಪ್ರತಿಮಾ ಎಲ್ರಿಗೂ ಒಂದು ವಿಶೇಷವಾದ ಸಂಬಂಧನ ನಾನು ತಿಳಿಸ್ಕೊಡ್ತೀನಿ. ಅದೆಲ್ಲರೂ ತಾವು ಫಾಲೋ ಮಾಡಿದ್ರೆ ಸಾಕು, ಸಿಂಪಲ್ ಆಗಿ ಹೇಳ್ಕೊಡ್ತಕ್ಕಂಥದ್ದು. ಏನು ಹೇಳಬೇಕು ಅಂದರೆ, ಸಾಧಾರಣವಾಗಿ ಮೇಷರಾಶಿಯವರು ಈ ಸಲ ಮೇಷರಾಶಿಯವರಿಗೆ Krodhinama Samvatsara ದಲ್ಲಿ ಇರ್ತಕ್ಕಂಥದ್ದು ಜ್ಞಾಪಕ ಇಟ್ಕೊಂಬಿಡಿ. ಮೇಷರಾಶಿಯಲ್ಲಿ ಇರ್ತಕ್ಕಂಥದ್ದು ಕಲರ್ಸ್ನ ಜ್ಞಾಪಕ ಇಟ್ಕೋಬೇಕು. ಅದೇನು ಅಂದರೆ ರೆಡ್ ಅಂಡ್ ಯೆಲ್ಲೋ. ಸೊ ಈ ಸಲ ನೀವೆಲ್ಲ ಏನು ಅಂದರೆ ರೆಡ್ಡು ಯೆಲ್ಲೋ ನಿಮಗೆ ಸಹಾಯ ಮಾಡುವಂಥ ಗ್ರಹಗಳು. ಕೆಂಪು Kuja ನಿಗೆ ಸಂಬಂಧಪಟ್ಟಿರೋದು, ಗುರುಗೆ ಸಂಬಂಧಪಟ್ಟಿರೋದು. ಸೊ Guru ನ್ ಚೆನ್ನಾಗಿ ಇಟ್ಕೊಳ್ಳಿ, Kuja ನ್ ಚೆನ್ನಾಗಿ ಇಟ್ಕೊಳ್ಳಿ. ಈ ಎರಡು ಬಹಳ ಚೆನ್ನಾಗಿ ಇಟ್ಕೊಂಡ್ರೆ ಮೇಷರಾಶಿಗೆ ಅನುಗ್ರಹ ಆಗತ್ತೆ. ಅದಾದ್ಮೇಲೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅವ್ರಿಗೆ ಏನು ಇಟ್ಕೋಬೇಕು, ಬಿಳಿ ಮತ್ತು ನೀಲಿಯಾಗಿ ಇಟ್ಕೋಬೇಕು. ಈ ಎರಡು ಬಣ್ಣಗಳು ಬಿಳಿ ಮತ್ತು ನೀಲಿ ವರ್ಣವನ್ನ ಇಟ್ಕೊಳ್ಳೋದು. Shani ತುಂಬಾ ಒಳ್ಳೆಯವನು ನಿಮಗೆ.
ಆಮೇಲೆ ಬಿಳಿ ಅಂದ್ರೆ ಶ್ವೇತವಾಗಿರ್ತಕ್ಕಂಥ ಚಂದ್ರ ತುಂಬಾ ಒಳ್ಳೆಯವನು, ಅದನ್ನು ಜ್ಞಾಪಕ ಇಟ್ಕೋಬೇಕು. ಶುಕ್ರ ಹೆಲ್ಪ್ ಮಾಡ್ತಾನೆ ಗ್ರಹಗಳು ಅಂತ. ಮಿಥುನ್ ರಾಶಿಯವರು ಜ್ಞಾಪಕ ಇಟ್ಕೋಬೇಕಾದ್ದು ಹಸಿರು ಬಿಳಿ. ಹಸಿರು ಮತ್ತೆ ಬಿಳಿಯಾಗಿಟ್ಕೊಂಡ್ರೆ ಹಸಿರು ಯಾವುದೋ ಬುಧನ ಸಂಬಂಧಪಟ್ಟಿರೋದು. ಬುಧನ್ ಚೆನ್ನಾಗಿ ಇಟ್ಕೊಳ್ಳಿ, ಹೊಟ್ಟೆನ ಚೆನ್ನಾಗಿ ನೋಡ್ಕೊಳ್ಳಿ, ಆರೋಗ್ಯ ಪರಿಸ್ಥಿತಿಯನ್ನು ನೋಡ್ಕೊಳ್ಳಿ, ಸಂಬಂಧಗಳು ನೋಡ್ಕೊಳ್ಳಿ. ಭೂಮಿನೆಲ್ಲಾದ್ರೂ ಬಿಸಾಕ್ಬಿಟ್ಟಿದ್ರೆ ನಂದೆಲ್ಲೋ ಒಂದು ಸೈಟ್ ಇತ್ತಲ್ಲ ಏನಾಗಿದ್ದು ಅದ್ರ ಬಗ್ಗೆ ಅವಾಗ ಗಮನ ಇಟ್ಕೋಬೇಕು. ಸೊ ಹಸಿರಾಗಿರ್ತಕ್ಕಂಥ ವಸ್ತು, ಹಸಿರು ಬಟ್ಟೆಗಳನ್ನು ಹಾಕೊಳ್ಳೋದು, ಅದ್ರ ಜೊತೆಗೆ ನೀಲಿಯಾಗಿರ್ತಕ್ಕಂಥದ್ದು ನೀವು ಮಾತಾಡ್ಕೊಳ್ಳೋದು ಮಿಥುನ ಜ್ಞಾಪಕ ಇಟ್ಕೋಬೇಕು. ಕಟಕ ರಾಶಿಯವರು ಇರ್ತಕ್ಕಂಥವ್ರು ಬಿಳಿ ಮತ್ತು ಕೆಂಪು. ಬಿಳಿಯಾಗಿರ್ತಕ್ಕಂಥ ಶುಕ್ರನ್ ಚೆನ್ನಾಗಿ ನೋಡ್ಕೋಬೇಕು. ಕಟಕ ರಾಶಿಯವರು ಬಿಳಿಯಾಗಿರ್ತಕ್ಕಂಥದ್ದು ಏನೇ ಇದ್ರೂ ಊಟದ ಬಗ್ಗೆ ಗಮನ ಇರಲಿ, ಅಥವಾ ಯಾವ್ದಾದ್ರು ಮೈದಾ ಹಿಟ್ಟಿನ ಬಗ್ಗೆ ಗಮನ ಇರಲಿ, ಊಟದ ಬಗ್ಗೆ ಗ್ಯಾಸ್ಟ್ರಿಕ್ ಬಗ್ಗೆ ಹುಷಾರಾಗಿ ಇಟ್ಕೋಬೇಕು. ಇದನ್ನೆಲ್ಲ ನೋಡ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ನೋಡ್ಕೋಬೇಕು. ರೆಡ್ ಅಂದ್ರೆ ಯಾರ ಜೊತೆ ಜಗಳ ಆಗ್ಬೋದು, ಅಪ್ಪರ್ ರೀಜನ್ ಅಂದ್ರೆ ನಿಮ್ಮ ಹೆಸರು ಮೇಲ್ಗಡೆ ಇರ್ತಕ್ಕಂಥ ಅಧಿಕಾರಿಗಳ ಜೊತೆ ಜಗಳಗಳಾಗ್ಬೋದು, ಕಲಹಗಳ ನಾಸ್ತಿ, ಪಕ್ಕದ ಮನೆಯವ್ರ ಜೊತೆ ಜಗಳ ಆಗ್ಬೋದು, ಸಣ್ಣ ವಿಚಾರಕ್ಕೆ ದೊಡ್ಡದು. ಕಟಕ ಅಂದ್ರೆ ಚಂದ್ರ, ಮನಸ್ಸಿದ್ದ ಹಾಗೆ ಮಾರ್ಗ ಅಂತ. ಸೊ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬಿಳಿ ಮತ್ತು ಕೆಂಪನ್ನ ನೋಡ್ಕೊಳ್ಳೋದು. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಂಪು ಮತ್ತು ಮೆಂತ್ಯದ ಕಲರ್. ಸೊ ಈ ಸಲ ಏನು ಮೆಂತ್ಯದ ಕಲರ್ ಇದ್ದಾಗ ಊಟ ಉಪಚಾರಗಳು ಅಜೀರ್ಣವಾಗೋದು, ಅನಾರೋಗ್ಯದಿಂದ ನರಳುತ್ತೀರ. ಯಾವುದೋ ಒಂದು ರೋಗ ಬಂದು ಚಿಕ್ಕದು ದೊಡ್ಡದಾಗ್ಬೋದು, ಚಿಕ್ಕ ಚಿಕ್ಕದ ರೋಗಗಳು ಬರ್ತಾನೇ ಇರ್ಬೋದು. ವಾತ ಪಿತ್ತ ಕಫದಲ್ಲಿ ಮೂರು ನಾಡಿಗಳಲ್ಲಿ ಯಾವುದೋ ಒಂದು ಕೆಟ್ಟ ಹೋಗೋ ಅವಕಾಶಗಳನ್ನ ಸೇರ್ಪಡಿಸ್ಕೊಳ್ಳೋದು ಸಿಂಹರಾಶಿಯವರಿಗೆ ನೋಡ್ಕೋಬೇಕು. ಕೆಂಪು ಏನು ಹೇಳುತ್ತೆ ಅಂದ್ರೆ ಶತ್ರುಗಳ ಸಂಹಾರವನ್ನ ಪರಿವರ್ತನೆ ಮಾಡ್ಕೊಳ್ಳೋಕೆ ನೀವುಗಳು ಶತ್ರುಗಳಾಗ್ಬಿಟ್ಟಿರ್ತೀರಾ. ಸೊ ಕೆಟ್ಟ ಬುದ್ಧಿಗಳು ನಿಮಗೆ ಜಾಸ್ತಿ ಇರುತ್ತೆ, ಅದೆಲ್ಲ ಸರಿಪಡಿಸ್ಕೊಳ್ಳೋ ಅವಕಾಶಗಳು ಮಾಡ್ಕೊಂಡ್ರೆ ಉತ್ತಮ. ಅದಾದ್ಮೇಲೆ ಕಣ್ಣು ಕಾಂತಿಗಳನ್ನ ನೋಡ್ಕೋಬೇಕು. ಸಿಂಹರಾಶಿಯವರು ಕಣ್ಣುಗಳನ್ನ ನೋಡ್ಕೊಳ್ತಕ್ಕಂಥ ಅವಕಾಶ. ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರು ನೀಲಿ ವರ್ಣ ಮತ್ತು ಹಸಿರು ವರ್ಣ. ನೀಲಿ ಹಸಿರು ಅಂದ್ರೆ Shani ಮತ್ತು ಬುಧನ್ ಚೆನ್ನಾಗಿ ನೋಡ್ಕೊಳ್ಳಿ. Shani ಬುಧ ಇಬ್ಬರು ನೋಡ್ಕೊಂಡ್ರೆ ನೀರಿಂದ ಇನ್ಫೆಕ್ಷನ್ಸ್ ಆಗ್ಬೋದು. ಸೊ ಈ ಥರದ್ದೆಲ್ಲ ಹುಷಾರಾಗಿ ನೋಡ್ಕೋಬೇಕು. ನೀಲಿ ಬಟ್ಟೆಗಳನ್ನ Shani ನಿಮಗೆ ಸಹಾಯ ಮಾಡ್ತಾನೆ, ಯಾವುದೋ ಒಂದು ಭೂಮಿ ಕೊಡ್ತಾನೆ, ಬಾಡಿಗೆ ಮನೆಯಿಂದ ಪ್ರಮೋಷನ್ ಯಾವುದೋ ಒಂದು ಸೈಟ್ ತಗೋಬೋದು, ಅಥವಾ ನಿಮ್ಮ ಹಳೆ ಸೈಟು ಲಿಟಿಗೇಷನ್ ಇದ್ದು ಸಾಲ್ವ್ ಮಾಡ್ಕೊಳ್ಳೋ ಅವಕಾಶಗಳನ್ನ ಮಾಡ್ಕೊಡ್ತಾನೆ. ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರು ಅದು ವ್ಯವಸ್ಥೆ ಮಾಡೋದು. ತುಲಾ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಯಾವತ್ತೂ ತಿಳ್ಕೊಳ್ಳಿ, ಲಲಿತಾದೇವಿಯನ್ನು ಸ್ಮರಣೆ ಮಾಡಿಕೊಂಡು ಬಿಳಿ ಮತ್ತು ನೀಲಿಯನ್ನ ಮಾಡ್ಕೋಬೇಕು. ಬಿಳಿ ಮತ್ತು ನೀಲಿ ಇದೆಲ್ಲ ವರ್ಣಗಳನ್ನ ಹೇಳ್ಬಿಡ್ತಾ ಇದ್ದೀನಿ. ಇದಾದ್ಮೇಲೆ ಫಲಗಳನ್ನು ನಿಮಗೆ ಕೊಡ್ತೀನಿ. ಸೊ ಬಿಳಿ ಮತ್ತು ನೀಲಿ ಅಂದ್ರೆ ನೀವೇನ್ ಮಾಡ್ಬೇಕು, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಚಂದ್ರನ ಪರಿವರ್ತನೆ ಮಾಡ್ಕೋಬೇಕು. ತಾಯಿ ಹತ್ರದಲ್ಲಿದ್ರೆ ದಿನ ನಮಸ್ಕಾರ ಮಾಡ್ಕೋಬೇಕು, ದೂರದಲ್ಲಿದ್ರೆ ಹಲೋ ಅನ್ಬೇಕು. ಎಲ್ಲೆಲ್ಲೋ ಫೋನ್ ಮಾಡ್ತೀರಾ, ಒಂದು ಫೋನ್ ಮಾಡಿ ನಮಸ್ಕಾರ ಮಾಡ್ಕೊಳಕ್ಕಾಗಲ್ಲ ನಿಮಗೆ ಹೋಗ್ತೆಗೆ. ತಾಯಿಯ ಮಾತೃಸ್ಥಾನವನ್ನ ಜಾಸ್ತಿ ನೋಡ್ಕೋಬೇಕು ಅಂತ ಹೇಳುತ್ತೆ ತುಲಾರಾಶಿಯವರು. ಸೊ ತುಲಾರಾಶಿಯ ತಾಯಿಗಳೇ ಆರೋಗ್ಯ, ಕಾಲ್ಬಲಗಳು ಇದೆಲ್ಲ ನೋಡ್ಕೊಳ್ತಕ್ಕಂಥ ಅವಕಾಶಗಳನ್ನ ಮಾಡ್ಕೋಬೇಕು. ಇದರ ಜೊತೆಗೆ ಶ್ವೇತವರ್ಣ ಅಂತ ಕರಿತೀವಿ. ಶ್ವೇತವರ್ಣದೇ ಮನಸ್ಸು ಚಂಚಲ ಜಾಸ್ತಿ, ಬೆಳಗ್ಗೆ ಇದ್ದಿದ್ದು ಚೇಂಜ್ ಆಗುತ್ತೆ, ರಾತ್ರಿ ಇದ್ದಿದ್ದು ಬೆಳಗ್ಗೆ ಚೇಂಜ್ ಆಗುತ್ತೆ, ಬೆಳಗ್ಗೆ ಇದ್ದಿದ್ದು ಮಧ್ಯಾಹ್ನ ಚೇಂಜ್ ಆಗುತ್ತೆ. ವೃಶ್ಚಿಕ ರಾಶಿಯಲ್ಲಿ ಕೆಂಪು ಹಳದಿಯನ್ನ ಗುರುಬಲ ನಿಮಗೆ ಫುಲ್ ಕಮ್ಮಿ ಇರುತ್ತೆ. ಸೊ ಕೆಂಪು Kuja ನ ಅನುಗ್ರಹ ಜಾಸ್ತಿ ಇರುತ್ತೆ, ಗ್ಯಾಪ್ ಇಟ್ಕೊಳ್ಳಿ. ವೃಶ್ಚಿಕ ರಾಶಿಯಲ್ಲೇ ಯಾರ ಮನೆ ಅದು? Kuja ನ ಮನೆ. ಸೊ ನೀಚ Kuja ಅಂತ ಕರಿತೀವಿ. ನೀಚ Kuja ಅಂದ್ರೆ ಏನ್ ಮಾಡುತ್ತೆ? ಬಾತ್ರೂಮ್ ಜಾರಕ್ಕೆ ಹುಷಾರು, ಓಡಾಡ್ಬೇಕಾದ್ರೆ ಜಾರೋದು ಹುಷಾರು, ಕಾಲುಗಳು ಜಾಯಿಂಟ್ಗಳು ಹುಷಾರು, ಆಪರೇಷನ್ಸ್ಗಳು, ರಕ್ತವರ್ಣ, ಮಂಗಳವಾರವೇ ಬಿದ್ದಿರೋಂಥ Kuja ಎಲ್ಲಾದ್ರೂ ಬಿದ್ದರೆ, ಆಮೇಲೆ ಈ ಸಲ Kuja ನೇ Shani ಜೊತೆ ಕೂತ್ಕೊಂಡು ಮಂಗಳವಾರ ಉಗಾದಿ ಬಿದ್ದರೆ ದಯವಿಟ್ಟು ಎಲ್ಲರೂ, ಚಿಕ್ಕವರು, ದೊಡ್ಡವರು, ಸಣ್ಣವರು, ಮೀಡಿಯಂ ಅವರು, ಎಲ್ಲಾ ಧರ್ಮದವರು ಬಾತ್ರೂಮ್ ಹತ್ರ, ಜಾರ್ಕೆಗಳ ಹತ್ರ, ರೋಡ್ ಟರ್ನಿಂಗ್ಸ್ ಹತ್ರ, ಆಯಿಲ್ ಟ್ಯಾಂಕರ್ಸ್ಗಳ ಹತ್ರ, ಎಲ್ಲೆಲ್ಲಿ ಜಿಡ್ಡಿರುತ್ತೋ ಜಾರ್ಕೆಗಳು ಹುಷಾರ್. ಒಂದು ಸಲ ಬಾತ್ರೂಮಲ್ಲಿ ಜಾರ್ ಬಿದ್ದರೆ ಮನೆಯಿಂದ ಹೊರಗಡೆ ಹೋದ ಪೇಷಂಟ್ ಆಪರೇಷನ್ಗೆ ವಾಪಸ್ ಬರೋದಿಲ್ಲ. ಬಾತ್ರೂಮಲ್ಲಿ ಬಿದ್ದ ಮನುಷ್ಯ ಯಾವತ್ತೂ ಜೀವಂತವಾಗಿ ಮನೆಗೆ ವಾಪಸ್ ಬರಲ್ಲ, ಬರ್ದಿಟ್ಕೊಂಬಿಡಿ. ಅದಕ್ಕೆ ಬಾತ್ರೂಮಲ್ಲಿ Shani ಯ ಸ್ಥಳ ಬೀಳೋದು ಅಂತ. ಅದಕ್ಕೆ ಅದು ಬಕೀಟ್ ಆಗ್ಬೋದು, ಕೊಳ ಆಗ್ಬೋದು, ಎಷ್ಟು ಸ್ವಚ್ಛವಾಗಿರುತ್ತೆ. ಅದಕ್ಕೆ ಆ ಕಾಲದ ಹೆಂಗಸರಿಗೆ ಹೇಳೋರು, ದಯವಿಟ್ಟು ಬಾತ್ರೂಮ್ಗಳು ಎಷ್ಟು ಕ್ಲೀನಾಗಿ ಇಟ್ಕೊಂತಾರೆ ಹೆಣ್ಮಕ್ಳು, ಮನೆ ಶುಚಿರ್ಭೂತ. ಓ ಒಳ್ಳೆ ಹೆಣ್ಸೆ ಬಾಳು, ಬಾತ್ರೂಮ್ ಕ್ಲೀನ್ ಆಗಿಟ್ಟು. ಅದಕ್ಕೆ ನೀವೆಲ್ಲ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ವಾಷಿಂಗ್ ಮಿಷಿನ್ ಇಟ್ಕೊಂಡಿರ್ತಾರೆ ಪ್ರತಿಮಾ, ಅವ್ರ ಬಟ್ಟೆಗಳಲ್ಲೇ ಬಿಸಾಕಿ, ನಾಳೆ ಒಕ್ಕೊಳ್ಳ ನಾಡಿದ್ದು ಒಕ್ಕೊಳ್ಳ, ದಯವಿಟ್ಟು ಸಣ್ಣ ಸಣ್ಣ ಇವತ್ತು ಬಟ್ಟೆನ ಹೋಗಿ ಬಿಸಾಕ್ಬಿಡಿ. ಸೋಪ್ಗಳ ಹುಷಾರಾಗಿ ಇಟ್ಕೊಳ್ಳಿ, ಬಾತ್ರೂಮ್ ಸ್ವಚ್ಛವಾಗಿ ಇಟ್ಕೊಳ್ಳಿ. Kuja ನ ಸ್ಥಳ ಯಾವುದು? ಬೆಂಕಿ ಅಪಘಾತಗಳು. ದೀಪ ದೇವರ ಹತ್ರ ಹಚ್ಬೇಕಾದ್ರೆ ದೇವರ ಮನೆ ಜೊತೆ ಅಡಿಗೆ ಮನೆ ಬಹಳ ಮುಖ್ಯ. ಸೆರಗನ್ನ ಮೇಲೆ ಇಟ್ಕೊಳ್ಳಿ, ಯಾವತ್ತು ಅಡಿಗೆ ಮಾಡಕ್ಕೆ ಹುಷಾರು, ಎಂತೆಂಥ ಬಟ್ಟೆಗಳು ಹಾಕೋಬೇಡಿ, ಕೆಳಗಡೆ ಯಾವುದೇ ಕಾರಣಕ್ಕೂ ಬೆಂಕಿಗಳು, ಕರೆಂಟ್ಗಳು ಜಾಗ್ರತೆ, ಮಿಕ್ಸಿಯಿಂದ ಹಿಡಿದು ಹೊರಗಡೆ ಕರೆಂಟಿಂದ ಹಿಡಿದು ಫ್ಯಾನ್ಗಳು ಹಾಕೊಂಡಾಗಿಂದ ಹಿಡಿದು ಟಿವಿ ಹಾಕೊಂಡು ಅಲ್ಲೇ ಬಿಟ್ಬಿಟ್ಟಾಗಿದ್ದಾಗ ಗಮನಗಳು ಇರೋದಿಲ್ಲ. ಆಲಸ್ಯ ಅಂತ ಮೊದಲೇ ಹೇಳಿದ್ದೀನಿ ಪ್ರತಿ ಮನೆಗೆ. ಸೊ ಇದೆಲ್ಲ ನೋಡ್ಕೊಳ್ಳೋಕ್ಕೆ ಈ ವ್ಯವಸ್ಥೆಗಳು ವೃಶ್ಚಿಕ ರಾಶಿಯವರಿಗೆ. ಧನುರ್ ರಾಶಿಯವರಿಗೆ 7.5 ಎಲ್ಲ ಮುಗಿದಿದೆ. ಪರಿಪೂರ್ಣವಾಗಿರ್ತಕ್ಕಂಥದ್ದು ಕೇಸರಿ ಮತ್ತು ಹಳದಿ. ಸೊ ಕೇಸರಿ ವರ್ಣ ಅಂದ್ರೆ ಯಾವತ್ತು ಸನ್ಯಾಸಿ ಗ್ರಹ ಅಂತಲ್ಲ. ಕೇಸರಿ ಯಾವತ್ತು ಏನು ಹೇಳುತ್ತೆ? ಆಂಜನೇಯನ ಉಪಹಾರ, ಆಂಜನೇಯನ ಪರಿವರ್ತನೆ, ಆಂಜನೇಯನ ಸೇವೆ, ಆಂಜನೇಯನ ಮುಖಾಂತರ ಅನುಗ್ರಹ. ಸನ್ಯಾಸಿ ಅವನು ಅವಧೂತ. ಆಮೇಲೆ ಎಲ್ಲರೂ ತಿಳ್ಕೊಳ್ಳಿ, ಅವಧೂತ ಅಂದ್ರೆ ಯಾವನೋ ಬೀದಿಲಿ ಹೋಗೋನಲ್ಲ ಅವಧೂತ ಆಗ ಸಾಧ್ಯ ಇಲ್ಲ. ಸಕ್ಕರೆಪಟ್ಟಣದವರು ಅವಧೂತರು. ವಿಶೇಷವಾಗಿ ಎಲ್ಲರಿಗಿಂತ ಭೂಲೋಕದಲ್ಲಿ ಮೊಟ್ಟ ಮೊದಲು ಅವಧೂತ ಯಾರಾದ್ರೂ ಇದ್ರೆ ಆಂಜನೇಯ ಒಬ್ಬನೇ. ಯಾರಿಗೆ? ರಾಮಚಂದ್ರನಿಗೆ. ಸೊ ಅವಧೂತ, ಇಂಥ ಒಂದು ದೂತ ತನ್ನ ಯಜಮಾನನಿಗೋಸ್ಕರ ಇಡೀ ಜಗತ್ತು ಪೂರ್ತಿ ತ್ಯಾಗವನ್ನ ಮಾಡಿ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಬಿಟ್ಟು ಕಲಿಯುಗದಲ್ಲೂ ರಾಮನ್ ನೆನ್ಸ್ಕೊಂತೀವಿ ಅಂದ್ರೆ ಯಾರಿಂದ? ಆಂಜನೇಯಿಂದ. ಯಾಕಂದ್ರೆ ನಾವೆಲ್ಲ ಕೋತಿ ವಂಶಸ್ಥರು. ಆದ್ರಿಂದ ನೀವೆಲ್ಲರೂ ಏನು ಅಂದ್ರೆ ಧನುರ್ರಾಶಿಯಿಂದ ಈ ಸಲ ಆಂಜನೇಯ ಎಲ್ಲಿ ಬರ್ತಾನೆ ಅಂದ್ರೆ ಆಂಜನೇಯ ನಕ್ಷತ್ರ, ಆಂಜನೇಯನ ಗೋತ್ರ ಭಾರದ್ವಾಜ ಗೋತ್ರ, ಆಂಜನೇಯ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ. ಆದ್ರಿಂದ ಅಂಥ ಒಂದು ಧನುರ್ರಾಶಿಯಲ್ಲಿ ಈ ಸಲ ಆಂಜನೇಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ, ತುಂಬಾ ಒಳ್ಳೇದು ಮಾಡ್ತಾನೆ. ಆ Makara Rashi Shani. ಸೊ ಅವನು Shani ಜೊತೆ ಇರೋದ್ರಿಂದ ಎಷ್ಟೋ ಜನಕ್ಕೆ Shani ಕಾಟವನ್ನ ಈ ಸಲ ತಪ್ಪಿಸೋದು ಆಂಜನೇಯ ಒಬ್ಬನೇ. ಅದಕ್ಕೋಸ್ಕರ ನಾವು ಆ ವಿಶೇಷವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡ್ಕೊಳ್ಳೋದು. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ನೀಲಿ ಮತ್ತು ಹಳದಿ. ಸೊ ನೀಲಿ ಹಳದಿಯನ್ನ ನೀವು ಜ್ಞಾಪಕ ಇಟ್ಕೋಬೇಕು. ಪರಿವರ್ತನೆ ಯೋಗ ಸ್ಥಿತಿ ಅಂತ ಕರೀತಾರೆ. ಯೋಗ ಸ್ಥಿತಿ ಅಂದ್ರೆ ಏನಂದ್ರೆ ಮಕರ ರಾಶಿಯವರು ನೀರು, ಟ್ರಾವೆಲಿಂಗ್ ಸಮುದ್ರ ಇರ್ತಕ್ಕಂಥ ಆ ಕಡೆ ಎಲ್ಲ ಹೋಗಬಾರ್ದು, ಜಾಗೃತಿಯಾಗಿರಬೇಕು. ಸಮುದ್ರ ತೀರದಲ್ಲಿ ಹೋದಾಗ ಅಥವಾ ಬೆಟ್ಟದ ತೀರಗಳಲ್ಲಿ ಹೋಗಬಾರ್ದು, ಹುಷಾರು ಜಾಗ್ರತೆ ಇರಬೇಕು. ಸ್ಲಿಪ್ಪರಿ, ಎನಿ ಸ್ಲಿಪ್ಪರಿ ಜಾಗ. ಆಮೇಲೆ ಹಿಮಗಳು ಬಿದ್ದೋದ್ರೆ ವಾತ ಪಿತ್ತ ಕಫ, ಅದರಲ್ಲಿ ಇನ್ನೊಂದು ಏನು ಮಾಡುತ್ತೆ, ಶೀತ ವಾತಾವರಣಗಳಲ್ಲಿ ಹೆಚ್ಚು ಜಾಸ್ತಿಗಳಲ್ಲಿ ಹೋಗಬಾರ್ದು. ಅದರಲ್ಲಿ ಅಂದರೆ ಈ ಸಲ ರೋಗಗಳು ಜಾಸ್ತಿ ಆಗೋದ್ರಿಂದ ಆ ಇನ್ಫೆಕ್ಷನ್ಸು. ಇದರಲ್ಲಿ ಕುಂಭರಾಶಿ ಅವರು ಯಾವ ಕಾಲಕ್ಕೂ ಶನಿಯ ಸ್ವಂತ ಮನೆ, ಶನಿನೇ ಈ ಸಲ ಮಂತ್ರಿ ಆಗಿದ್ದಾರೆ. ಸೊ ನೀವೆಲ್ಲ ಏನು ಅಂದರೆ ಧಾನ್ಯಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮನೆಗೆ ತಂದಿರೋ ತರಕಾರಿಗಳನ್ನ ಚೆನ್ನಾಗಿ ತೊಳಿರಿ. ಹೊರಗಡೆ ಇರ್ತಕ್ಕಂಥದ್ದು ಯಾವುದೇ ಊಟ ಪದಾರ್ಥಗಳ ದೇಹಕ್ಕೆ ಹೋದಾಗ ಗ್ಯಾಸ್ಟ್ರಿಕ್ ಹುಷಾರಾಗಿ, ಕುಂಭರಾಶಿಯಿಂದನೇ ಗ್ಯಾಸ್ಟ್ರಿಕ್ ವಾಯು ಉತ್ಪತ್ತಿ. ಸೊ ಅವನೇ ಈ ಸಲ ಮಂತ್ರಿ ಆಗಿರೋದ್ರಿಂದ, ಅವನೇ ಈ ಸಲ ಸೇನಾಧಿಪತಿ ಆಗಿರೋದ್ರಿಂದ, ಧಾನ್ಯಗಳಿಗೆ ಅಧಿಪತಿ ಆಗಿರೋದ್ರಿಂದ, ಯಾರಿಗಾದ್ರೂ ಕೊಟ್ಟು ತಗೊಳ್ಳೋದ್ರಿಂದ, ಶನಿನೇ ಆಗಿರೋದ್ರಿಂದ ನೀವೆಲ್ಲರೂ ನಿಧಾನಕ್ಕೆ ಮಾಡಿ, ಯೋಚನೆ ಬಿಟ್ಟು ಮಾಡಿ, ಪರಿಪೂರ್ಣವಾಗಿ ಎಲ್ಲರ ಬಗ್ಗೆ ಚಿಂತೆ ಮಾಡಿ, ಧರ್ಮವಾಗಿ ಮಾಡಿ ಅಂತ ಹೇಳುತ್ತೆ. ಇನ್ನು ಮೀನ್ ರಾಶಿಯವರಿಗೆ ಪರಿವರ್ತನೆ ಮಾಡೋಕ್ಕೆ ಯಾರ್ಯಾರು, ಶುಕ್ರನಿಗೆ ಬಲ ಯಾವ ಕಾಲಕ್ಕೂ ಮಂದವರ್ಣ ಅಂದ್ರೆ ಮಿಕ್ಸ್ಡ್ ಕಲರ್ಸ್ನ ಮಾಡ್ಕೊಳ್ಳೋದು, ಅದಾದ ಮೇಲೆ ಬಿಳಿ ವರ್ಣ ಮಾಡ್ಕೊಳ್ತಕ್ಕಂಥದ್ದು, ಇದೆಲ್ಲ ನಾವು ಶ್ರೇಯಸ್ಸಪೂರ್ವಕವಾಗಿರ್ತಕ್ಕಂಥ ಮೀನ್ ರಾಶಿ. ಸೊ ಈ ಮೀನ್ ರಾಶಿ ಕುಂಭರಾಶಿಯಿಂದ ಎಲ್ಲ ವರ್ಣಗಳು ಹೇಳಿದೆ. ಸೊ ಏನೇನು ಹೇಳುತ್ತೆ ಅಂದ್ರೆ, ಮೇಷರಾಶಿಯವರು ಈ ಸಲ ಇರ್ತಕ್ಕಂಥವ್ರು ಸ್ಥಾನ ಪಲ್ಲಟನ, ಧನ ಪ್ರಾಪ್ತಿ, ಲಾಭ, ಇದನ್ನ ನೋಡ್ಕೊಳ್ಳಿ. ಅನಾರೋಗ್ಯ ಸ್ಥಿತಿ ಪರಿವರ್ತನೆ ಮಾಡೋದು. ಮೇಷರಾಶಿ ಆದ್ಮೇಲೆ ವೃಷಭ ರಾಶಿ ಇರ್ತಕ್ಕಂಥವ್ರು ಜ್ಞಾಪಕ ಇಟ್ಕೊಳ್ಳಿ. ಯಾವ ಕಾಲಕ್ಕೂ ಒಳ್ಳೆ ಕೆಲಸಗಳನ್ನ ಹಳೇದೇನಾದ್ರೂ ಇದ್ದರೆ ಆಗತ್ತೆ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಏನಾದರೂ ಸ್ಕೂಲ್ಗಳಿದ್ರೆ ಆ ಸ್ಕೂಲ್ ಬಗ್ಗೆ ಜ್ಞಾಪಕ ಇಟ್ಕೋಬೇಕು. ಯಾವ ಕಾಲಕ್ಕೂ ಮಕ್ಕಳನ್ನ ಸರಿಯಾಗಿ ಗಮನ ಇಟ್ಕೋಬೇಕು. ಚಿಕ್ಕ ಹೆಣ್ಮಕ್ಳು ಸ್ವಲ್ಪ ದೊಡ್ಡವರಾಗ್ತಾರೆ ಅಂದ್ರೆ ಅವರ ಬಗ್ಗೆ ಪರಸ್ತ್ರೀ ವ್ಯಾಮೋಹ, ಕೇತು ಪರಸ್ತ್ರೀ ವ್ಯಾಮೋಹವನ್ನ ರಾಹು ದೃಷ್ಟಿ ಕೊಡ್ತಾನೆ. ಸೊ ಹೆಣ್ಮಕ್ಳ ಬಗ್ಗೆ ಗಮನ, ಹುಡುಗರ ಬಗ್ಗೆ ಯಾರೋ ದೊಡ್ಡವರು ಬಂದು ಪರಿಚಯ ಆಗ್ತಾರಂತೆ. ಯಾರಿಗೆ ಈ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ವೃಷಭ ರಾಶಿಯವರಿಗೆ ಹೊಸಬ್ರು ಪರಿಚಯ ಆಗ್ತಾರೆ. ಅಂದ್ರೆ ಏ ಸಿಗರೇಟ್ ಕುಡಿಯೋ ಪರವಾಗಿಲ್ಲ, ನಿಮ್ಮಲ್ಲಿ ಏನು ಹೇಳಲ್ಲ ಅನ್ನೋ ಪರಿಸ್ಥಿತಿ ಬರುತ್ತೆ. ಕೋರ್ಟ್ ಕೇಸಲ್ಲಿ ಲಾಯರ್ಗಳಿಗೆ ಲಂಚ ಪಂಚ ಕೊಡಬೇಕಾದ ಪರಿಸ್ಥಿತಿಗಳು, ಒಳ್ಳೆಯವನು ಕೆಟ್ಟವನಾಗ್ತಾನೆ. ಸೊ ಇದೆಲ್ಲ ನೋಡ್ಕೊಳ್ತಕ್ಕಂಥ ಅವಕಾಶಗಳು. ಮೆಡಿಕಲ್ ಟ್ರೀಟ್ಮೆಂಟ್ಗಳು ಅಂದ್ರೆ ಆರೋಗ್ಯ ಪರಿಸ್ಥಿತಿಯಲ್ಲಿ ಸ್ವಲ್ಪ ಆರೋಗ್ಯ ಏರುಪೇರಾಗುತ್ತೆ. ಆರೋಗ್ಯಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ಗಳು ನೋಡ್ಕೊಳ್ತಕ್ಕಂಥದ್ದು ನೋಡ್ಕೋಬೇಕು. ನಿಮ್ಮ ಕನ್ಸ್ಟ್ರಕ್ಷನ್ಸ್ ಜೀವನದಲ್ಲಿ ವೃಷಭ ರಾಶಿಯಲ್ಲಿ ಮನೆ ಕಟ್ಟೋದು, ಒಂದು ಸೈಟ್ ಮಾಡೋದು, ಒಂದು ಹೊಸದಾಗಿರೋ ಬಾಡಿಗೆ ಮನೆಗೋ ಕೊಂಡ್ಕೊಳ್ಳೋ ಅವಕಾಶಗಳು ನಡೀಬೋದು. ಮಿಥುನ್ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಡನ್ ಆಗಿ ಇಂಪ್ರೂವೈಸೇಷನ್, ಫೈನಾನ್ಸು ಇಂಪ್ರೂವೈಸೇಷನ್ ಆಗುತ್ತೆ, ಅಥವಾ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ. ಈ ಥರ ವ್ಯವಸ್ಥೆಗಳು ಮಿಥುನ್ ರಾಶಿ ಆಗುತ್ತೆ. ನಿಮಗೆ ಕೆಟ್ಟದಾಗೋ ಪರಿಸ್ಥಿತಿಗಳು ಒಳ್ಳೇದಾಗ ತಾನೇ ಆಗತ್ತೆ. ಕೆಟ್ಟದಾಗಿ ಎಚ್ಚರಿಕೆ ಕೊಡೋದು ಮಾತ್ರ ನನ್ನ ಧರ್ಮ ಏನಂತೆ ಪ್ರತಿಮಾ, ಆ ಥರದ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದು. ಸೊ ಅದಾದ್ಮೇಲೆ ಅಡ್ವಾನ್ಸ್ಗಳನ್ನ ಕೊಡ್ತಕ್ಕಂಥದ್ದು ಅಂದ್ರೆ ದುಡ್ಡು ಲೇವಾದೇವಿ ಮಾಡಿದ್ರೆ ಹುಷಾರಾಗಿ ಮಾಡಬೇಕು. ಯಾರೋ ಮಿಥುನ್ ರಾಶಿಯವರು. ಹೊಸಬ್ರು ಬಂದು ರಿಲೇಷನ್ಶಿಪ್ ಹಾಳು ಮಾಡ್ಬೋದು, ರಿಲೇಷನ್ಶಿಪ್ ಬೆಳೆಸ್ಕೋಬೋದು. ನೀವುಗಳು ನೋಡ್ಕೋಬೇಕಾದ ವರ್ಕ್ ಪ್ರೊಫೆಷನಲ್, ನಿಮ್ಮ ಯಜಮಾನ್ರುಗಳ ಹತ್ರ ಅಥವಾ ಕೆಲಸದ ಹತ್ರ ಅಥವಾ ಬಿಸ್ನೆಸ್ ಜಾಗದಲ್ಲಿ ಜಾಗ್ರತೆ, ಮಾತುಕತೆಗಳು ವ್ಯವಹಾರಗಳು ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳುತ್ತೆ. ಕಟಕ ರಾಶಿಯವರಿಗೆ ಒಳ್ಳೆ ಕೆಲಸಗಳು ಸಿಗತ್ತೆ.
ವಿದೇಶ ಪ್ರಯಾಣಗಳು ಸಿಗತ್ತೆ. ಫ್ಯಾಮಿಲಿಯವರು ಕೆಲವರು ನಿಮ್ಮನ್ನು ಹಾಳು ಮಾಡೋಕ್ಕೆ ಅಂತಲೇ ಬರ್ತಾರೆ. ಅಣ್ಣ ತಮ್ಮಂದ್ರು ಸಹಾಯ ಆಗಬಹುದು. ಅದಾದ್ಮೇಲೆ ಮಕ್ಕಳಿಗೆ ಒಳ್ಳೆಯ ಕಾಲಕ್ಕೂ ಒಳ್ಳೆಯದು. ಆದರೆ ಕೆಲವು ಮಕ್ಕಳಿಗೆ ಆವಾಗಿಂದ ಆವಾಗೆ ಬಿಸಿ ತಗಲ್ಬೇಕು, ಬೆಂಕಿ ಕಾಯಿಸಿದಾಗ ಪಟ್ ಅಂತ ಹೊಡಿಬೇಕು. ಅಂದರೆ ಮಕ್ಕಳಿಗೆ ಕೆಟ್ಟ ಗುಣಗಳು ಎದುರು ತಗೊಳಕ್ಕೆ ಶುರು ಮಾಡ್ತಾರೆ. ಏನ್ ಮಾಡ್ತೀಯಾ ಅಂತ ಕೆಟ್ಟ ಮಾತುಗಳನ್ನ ಆಡ್ತಾರೆ. ಚಿಕ್ಕ ಮಕ್ಕಳು ಕೆಟ್ಟ ಮಾತುಗಳನ್ನ ಆಡ್ತಾರೆ. ಇದೆಲ್ಲ ನಡೀತಕ್ಕಂಥ ಅವಕಾಶಗಳು. ಸಿಂಹರಾಶಿಯಲ್ಲಿರ್ತಕ್ಕಂಥ ಆರೋಗ್ಯ ನೋಡ್ಕೋಬೇಕು. ಹೆಣ್ಣು ಮಕ್ಕಳು ದಿನಗಳಿದ್ದರೆ ಅವರ ಪೀರಿಯಡ್ಸ್ ಪ್ರಾಬ್ಲಮ್ ಸಿಂಹರಾಶಿಯವರಿಗೆ, ಸೊ ಹೆಣ್ಮಕ್ಳಿಗೆ ಜಾಸ್ತಿ ಇರುತ್ತೆ. ಗಂಡು ಮಕ್ಕಳಿಗೆ ಅನಾರೋಗ್ಯ ಪರಿಸ್ಥಿತಿ ಯಾವತ್ತು ಮೆಡಿಕಲ್ ಟ್ರೀಟ್ಮೆಂಟ್ ಸ್ವಲ್ಪ ತಗೋಬೇಕಾಗತ್ತೆ. ಕತ್ತು, ಮುಖಭಾವನೆಯಲ್ಲಿ ಅಂದರೆ ಗುಳ್ಳೆಗಳು ಅಥವಾ ಏನೋ ಒಂದು ಸ್ಕಿನ್ ಡಿಫೆಕ್ಟ್ಸು, ಕಣ್ಣು ಕಾಂತಿಗಳು, ಸೊ ಇದೆಲ್ಲ ಸಿಂಹರಾಶಿಯವರಿಗೆ ಡಾಕ್ಟರ್ಗಳ ಹತ್ರ ತೋರಿಸ್ಕೋಬೇಕಾದ ವಿಚಾರಗಳು. ಇದರಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಹಾವುಗಳಿಂದ ಸರ್ಪದೋಷಗಳು ಏನು ಹೇಳುತ್ತೆ, ಸ್ಕಿನ್ ಡಿಸೀಸ್ಗಳು ನೋಡ್ಕೋಬೇಕು, ಜಾಯಿಂಟ್ ಪೇನ್ಸ್ ನೋಡ್ಕೋಬೇಕು, ಸೊಂಟದ ನೋವು ನೋಡ್ಕೋಬೇಕು, ಆ ಮೆನಿಸ್ಟ್ರಿಯಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅದೆಲ್ಲ ಮೆಟೀರಿಯಲಿಸ್ಟಿಕ್ ಆಗಿ ನೋಡ್ಕೊಳ್ತಕ್ಕಂಥದ್ದು. ಮೆಂಟಲ್ ಸ್ಟ್ರೆಸ್ಸನ್ನು ಜಾಸ್ತಿ ಕೊಡ್ತಕ್ಕಂಥದ್ದು ಏನಾದರೂ ಇದ್ದರೆ ಕನ್ಯಾ ರಾಶಿಯವರಿಗೆ ಮನೇಲೇ ಕೂತ್ಕೊಂಡು ಬೇಜಾರಾಗಿರೋದು ಅಥವಾ ಬೇರೆಯವರಿಂದ ಅವಮಾನ ಆಗಿರತಕ್ಕಂಥದ್ದು ಇದೆಲ್ಲ ಸರಿಪಡಿಸ್ಕೊಳ್ಳೋದು. ತುಲಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅಕಸ್ಮಾತ್ ಕೆಟ್ಟ ಹೆಸರು ಏನಾದರೂ ಬರಬೇಕಾದ್ರೆ, ಅಕಸ್ಮಾತ್ ಬೇರೆಯವರು ನಿಮ್ಮನ್ನು ಮಾಟ ಮಂತ್ರ ಮಾಡಿಸಿದ್ದ ಪಕ್ಷದಲ್ಲಿ ಆ ಥರದ್ದು ಅವ್ನು ಹಾಳಾಗೋಲಿ ಬಿಡೋ ಅನ್ನೋದು ಈ ಥರದ್ದೆಲ್ಲ ಬರುತ್ತೆ. ಅಕ್ಕಪಕ್ಕದ ಮನೆಯಲ್ಲಿ ದೂರದೃಷ್ಟಿ ಅಂದರೆ ದುರಾದೃಷ್ಟಿಗಳನ್ನು ದೂರದೃಷ್ಟಿ ಹುಷಾರಾಗಿರಬೇಕು. ನೆಂಟರಿಂದ ಯಾರ ಮನೆಗಾದ್ರೂ ಹೋದರೆ ಆದಷ್ಟು ಕಮ್ಮಿ ಮಾಡಬೇಕು. ಫಂಕ್ಷನ್ಸ್ ನಿಮ್ಮ ಮನೇಲಿ ನಡೆಯುತ್ತೆ, ಒಳ್ಳೆ ಫಂಕ್ಷನ್ಸ್ ನಡಿಬೋದು, ಅಥವಾ ಮುಂಜಿ, ಮದುವೆ, ಯಾವುದೋ ಸಣ್ಣ ಫಂಕ್ಷನ್, ಗೆಟ್ ಟುಗೆದರ್ ಏನಾದರೂ ಇರ್ಬೋದು. ಆ ಥರ ಗೆಟ್ ಟುಗೆದರ್ ನಡೆದರು ಮಕ್ಕಳ ಬಗ್ಗೆ ಜಾಗ್ರತೆ ಏನಂದರೆ ಮಕ್ಕಳು ಅಕಸ್ಮಾತ್ ಓಡ ಹೋಗೋ ಅವಕಾಶಗಳು, ಅಥವಾ ಮಕ್ಕಳು ದೊಡ್ಡವ್ರ ಜೊತೆ ಸೇರಿ ಕೆಟ್ಟ ಹೋಗೋ ಅವಕಾಶಗಳು, ಅಥವಾ ಮಕ್ಕಳು ಸ್ಕೂಲಿಂದ ಬಿದ್ದು ಬರ್ಕೊಳ್ಳೋದು, ಟೀಚರ್ಸಿಂದ ಕೆಟ್ಟ ಅಭ್ಯಾಸಗಳನ್ನು ಕಲ್ತಿದ್ದಾರೆ ಅಂತ ಹೇಳಿ ಅಪವಾದ ಅಪಕೀರ್ತಿಗಳನ್ನು ಬರ್ತಕ್ಕಂಥದ್ದು. ಕೋರ್ಟ್ ಕೇಸಲ್ಲಿ ವಿಶೇಷವಾಗಿ ಗೆಲುವಿರುತ್ತೆ. ನೀವು ಕೋರ್ಟ್ ಕೇಸ್ಗೆ ಸ್ವಲ್ಪ ಓಡಾಡಬೇಕಾಗತ್ತೆ, ಲಂಚ ಪಂಚ ಕೊಟ್ಟು ಸರಿ ಮಾಡಿಸ್ಕೋಬೇಕು. ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥವ್ರು ನ್ಯಾರೋ ಮೈಂಡೆಡ್ ಆಗಿರ್ತಕ್ಕಂಥವ್ರು, ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕೆಟ್ಟ ಬುದ್ಧಿಗಳನ್ನು ಅವಕಾಶಗಳು, ರಿಲೇಷನ್ಶಿಪ್ಪಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಅವಕಾಶಗಳು. ನೀವು ಅಕಸ್ಮಾತ್ ಫ್ಯಾಮಿಲಿಯಲ್ಲಿ ಜಗಳಗಳು, ಗಂಡ ಹೆಂಡತಿ ಘರ್ಷಣೆ ಗಲಾಟೆಗಳಾಗಬಹುದು, ಹುಷಾರು ನೋಡ್ಕೋಬೇಕು. ಹೊಸ ಐಡಿಯಾಗಳಿಂದ ಅಂದರೆ Shani ನಿಮಗೆ ಹೊಸ ಐಡಿಯಾಗಳ ಆಲೋಚನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಅಂಗಡಿ ಶುರು ಮಾಡ್ಬೋದು, ಅಥವಾ ಏನಾದರೂ ವ್ಯಾಪಾರಕ್ಕೆ, ವ್ಯವಹಾರಕ್ಕೆ ಅಥವಾ ಹೊಸ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಹೊಸ ಗಾಡಿ ಅವಕಾಶಗಳು ಉಂಟು. ಇದಾದ ಮೇಲೆ ನಮಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ Kuja ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು, ಸೊ ಏನಂತೆ ಕಟ್ ಅಂಡ್ ಸ್ಟಿಚ್ ಅಂತ ಕರೀತಾರೆ, ಹುಷಾರು. ಕಿವಿ ಬಗ್ಗೆ ಗಮನ ಇಟ್ಕೋಬೇಕು. ಹೀಗೆ ಅನ್ಕೊಳ್ಳೋದು ಚಿಕ್ಕದು ಹೋಗಿ ಜಾಸ್ತಿ ಆಗೋದು, ಮೂಗಲ್ಲಿ ಅಥವಾ ಉಗುರುಗಳನ್ನ ಮೈನ್ಯೂಟ್ ಪ್ಲೇಸಸ್ ಅಂತ ಕತ್ತರಿಸ್ಕೊಳಕ್ ಹೋದಾಗ ಏನಾದರೂ ತೊಂದರೆಗಳು ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಮಕರ ರಾಶಿಯವರು ಜಾಗೃತಿಯನ್ನು ನೋಡ್ಕೋಬೇಕು. ಅಡೋರಬಲ್ ಹೈ ಪೊಸಿಷನ್ಸ್ ಅಂತ ಕರೀತಾರೆ. ಅಡೋರಬಲ್ ಹೈ ಪೊಸಿಷನ್ ಅಂದರೆ ನೀವು ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಪ್ರಮೋಷನ್ಸು ಅವಕಾಶಗಳು ಉಂಟು. ಯಾರಿಗೆ? ಮಕರ ರಾಶಿಯವರಿಗೆ. Shani ಹೆಲ್ಪ್ ಮಾಡ್ತಾನೆ, Kuja ನು ಹೆಲ್ಪ್ ಮಾಡ್ತಾನೆ. ಅರ್ಧ ಭೂಮಿ ಅರ್ಧ ನೀರು, 50-50 ಆಗಿಂದ. ಇನ್ನು ಉಳಿದಿದ್ದ ಎರಡು ಗ್ರಹ ಎರಡು ರಾಶಿಗಳ ಪರಿವರ್ತನೆ, ಕುಂಭ ಮತ್ತು ಮೀನ. ಈ ಕುಂಭ ಮೀನ ಎರಡೂ ಒಂದೇ ಸಮ. ಯಾಕೆ ಹೇಳುತ್ತೆ ಅಂದರೆ ಕುಂಭ ವಾಯುಗ್ರಹ, ನೀರು ಜಲಗ್ರಹ, ಎರಡಕ್ಕೂ Shani ಒಂದು ಬಿಟ್ಟೊಂದು. ಅರ್ಧ ವರ್ಷ Shani ಮೂಮೆಂಟಲ್ಲಿ ಇರ್ತಾನೆ, ಮುಂದಿನ ವರ್ಷ Shani ಆ ಮನೆಗೆ ಸೇರ್ಬಿಡ್ತಾನೆ. ಸೊ ಈ ಮೂಮೆಂಟ್ Shani ಎರಡೂ ಮನೆ ನೋಡ್ಕೊಳ್ಳೋದ್ರಿಂದ ಕುಂಭ ಮತ್ತು ಮೀನ, ಸೊ ಇಬ್ಬರಿಗೂ ಏನು ಫಲಾಫಲ ಅಂದರೆ Shani ಯನ್ನು ಚೆನ್ನಾಗಿ ಸ್ಮರಣೆ ಮಾಡಿ, ನಾಗ ದೇವಸ್ಥಾನಕ್ಕೆ ಹೋಗಿ ಸುಬ್ರಹ್ಮಣ್ಯನ ಸ್ಮರಣೆ ಮಾಡಿ ಗಂಡ ಹೆಂಡತಿಯರ ವಿಶೇಷವಾಗಿರ್ತಕ್ಕಂಥ ಸಮ್ಮೇಳನ ಒಳ್ಳೇದಾಗತ್ತೆ. ಸುಖ ಸಂತಾನ, ಹೊಸ ಸಂತಾನ ಅಭಿವೃದ್ಧಿ ಆಗತ್ತೆ. ಪರಿಪೂರ್ಣವಾಗಿರ್ತಕ್ಕಂಥ ಯಾಜಯೋಗ ಅಂದ್ರೆ ಏನು ಹೇಳುತ್ತೆ ಅಂದ್ರೆ ಯಾವ್ದಾರ ಟ್ರಾನ್ಸ್ಫರು, ವಿದೇಶ ಪ್ರಯಾಣ ಆ ಥರದ ವ್ಯವಸ್ಥೆ ಮಾಡ್ಬೋದು. ಮನೆ ಹೊಸ ಮನೆಗೆ ಚೇಂಜ್ ಮಾಡೋ ಅವಕಾಶಗಳು, ಒಟ್ಟಲ್ಲಿ ಸ್ಥಾನ ಪಲಟನ ಗ್ಯಾರಂಟಿ. ಆಕಾಶ ಬಿದ್ದೋಗ್ಲಿ, ಭೂಮಿ ಎರಡಾಗ್ಲಿ. ಸೀರೆಗಳು ಜಾಗ್ರತೆ, ಹೊಸ ಬಟ್ಟೆಗಳು ಕೊಂಡ್ಕೊಂತೀರಾ, ಸೀರೆಗಳು ಜಾಗ್ರತೆ. ಬೆಂಕಿ ಅಪಘಾತಗಳು, ಕುಂಭ ಮತ್ತು ಮೀನಕ್ಕೆ ಬೆಂಕಿ ಅಪಘಾತಗಳು, ಅಡಿಗೆ ಮನೇಲೋ ದೇವ್ರ ಮನೇಲೋ ಎಲ್ಲ ಒಂದ್ ಕಡೆ ಒಂದು ಹುಷಾರು. ಅಥವಾ ವಾಷಿಂಗ್ ಮಿಷಿನ್ ಹಾಕ್ಬಿಟ್ರೆ ಸೀರೆ ಸರ್ರ ಸುತ್ಕೋಬೋದು. ಗಾಡೀಲಿ ಹೋಗ್ತಾ ಇದ್ರೆ ಸೆರಗನ್ ಜೋರಾಗಿ ಬಿಟ್ಕೊಂಡಿದ್ರೆ ಗಾಡೀಲಿ ಸುತ್ಕೋಬೋದು. ಈ ಸುತ್ತೋ ಪದಾರ್ಥಗಳನ್ನ ಪರಿವರ್ತನೆ, ಅವ್ರ ಹೆಂಗಸರು ತಿರುಗಿ ಪರಿವರ್ತನೆ. ಸೊ ಇದಕ್ಕೆಲ್ಲ ಕುಂಭ ಮತ್ತು ಮೀನರಾಶಿಗಳಿಗೆ ಇಷ್ಟು ವ್ಯವಸ್ಥೆ. ಇದು ಜನರಲ್ ಆಗಿ ನಿಮಗೆ ಹೇಳಿರ್ತಕ್ಕಂಥ ಸಂಕ್ಷಿಪ್ತ. ಏನು ಅಂದ್ರೆ ಒಳ್ಳೇದಾಗೋದು ತಾನಾಗೆ ಆಗತ್ತೆ, ಕೆಟ್ಟದಾಗೋದನ್ನ ಜಾಗ್ರತೆ ನಿಮಗೆ ಪಡಿಸಿದ್ರೆ ಎಚ್ಚರಿಕೆ ವಹಿಸ್ತೀರಾ. ಇದು ಒಂದು ವರ್ಷದೊಳಗೆ, ನಾಳೆ ಬೆಳಗ್ಗೆ ಆಗತ್ತೆ ಅಂತಲ್ಲ, ಮುಂದಿನ ವಾರ ಅಂತಲ್ಲ, ಅವರವರಿಗೆ ಅವರವರ ಫಲ ಒಂದು ವರ್ಷದ ಕೊನೆಯವರೆಗೂ ಒಂದು ಕಾಲ ವರ್ಷದಲ್ಲಿ ಗ್ಯಾರಂಟಿ ನಡೆಯೋ Krodhinama Samvatsara. ಈಗ ಜನರಲ್ ಆಗಿ ಎಲ್ರಿಗೂ ಹೇಳ್ಬೇಕಂದ್ರೆ ಈ ಸಂವತ್ಸರ ಎಲ್ರಿಗೂ ಬಹಳ ವಿಶೇಷ ಪ್ರತಿಮಾ. ಏನು ಹೇಳುತ್ತೆ ಅಂದರೆ ವಿದೇಶಕ್ಕೆ ಹೋಗ್ತಕ್ಕಂಥವ್ರು ಏರೋಪ್ಲೇನಲ್ಲಿ ನೈಟ್ ಪ್ರಯಾಣನೇ ಮಾಡಬೇಕು ವಿದೇಶಕ್ಕೆ. ಸೊ ಏನು ಹೇಳ್ತೀವಿ, ಮನೆಯನ್ನು ಹೊರ ನೋಡ್ಕೊಂಡು ಬೆಳಗ್ಗೆ ಬಿಟ್ಬಿಡಿ ಬೇಗ. ಅಂದರೆ ಫಾರ್ ಎಕ್ಸಾಂಪಲ್ ಸಂಜೆ ಮುಸ್ಸಂಜೆಯಲ್ಲಿ ಹೋಗಬೇಡಿ. ಸೊ ಈ 1.25 ವರ್ಷ ಗ್ಯಾರಂಟಿ. ಸೊ ಎಲ್ಲರಿಗೂ ಆಕ್ಸಿಡೆಂಟ್ಸ್ ಜಾಸ್ತಿ ಅಂತ ಹೇಳುತ್ತೆ. ಚಿಕ್ಕವರುಗಳೇ ಸಾಯೋದು ಜಾಸ್ತಿ. ಇದು ಹೋಲ್ ಟೋಟಲ್ ಎಲ್ರಿಗೂ ಹೇಳ್ತಾ ಇರೋದು, ಎಲ್ಲ ಧರ್ಮದವ್ರಿಗೂ ಹೇಳ್ತಾ ಇರೋದು. ಈ ವರ್ಷದ ಸುಖ ಆ ಸುಖಗಳನ್ನು ಪರಿವರ್ತನೆ ಮಾಡ್ಕೊಳ್ಳೋದಂದ್ರೆ ಟ್ರಾವೆಲಿಂಗ್ ಬಹಳ ಮುಖ್ಯ. Shani ಟ್ರಾವೆಲಿಂಗ್ ಗ್ರಹ ಅಂತ ಕರಿತೀವಿ. ಹುಷಾರು ಹುಷಾರು ಹುಷಾರು. ಮನೆ ಹತ್ರ ಹೋಗಿ ಬೀಳ್ಬೋದು, ಬೀಳ್ತಾ ಇರೋ ಹತ್ತು ಬೇಕಾದ್ರೆ ಗಾಡಿ ಬೀಳ್ಬೋದು, ಒಂದಿಷ್ಟು ಚರ್ಮ ಕಿತ್ತೋಗ್ಬೋದು, ದೊಡ್ಡದಾಗಿರೋ ಚಿಕ್ಕದಲ್ಲ ಆಗ್ಬೋದು, ಅದು ಅವ್ರವ್ರ ಫಲ. ಆದರೆ ಟ್ರಾವೆಲಿಂಗ್ is important. ರಾತ್ರಿ ಪ್ರಯಾಣ ಮಾಡಬೇಡಿ. ಯಾರೋ ಸತ್ತೋದ್ರ ಸತ್ತೋಗಿರೋ ಹೆಣವನ್ನ ನೋಡಕ್ಕೆ ಬೆಳಗ್ಗೆ ಹೋಗ್ಬೋದೇ ಹೊರತು ರಾತ್ರಿ ಪ್ರಯಾಣ ಮಾಡಬೇಡಿ. ಅವನ ಸಾವಿಗೆ ರಾಹು ನೋಡಿದಾಗ ನಿಮ್ಮ ಸಾವಿಗೆ ಅವ್ನು ಕರ್ಕೊಂಡು ಹೋಗ್ತಾ ಇರ್ಬೋದು. ಅಂದ್ರೆ ಎಲ್ರಿಗೂ ಅಲ್ಲ, ಕೆಲವರಿಗೆ ಅವಕಾಶಗಳು ಆ ಥರದ ಪ್ರಾಬ್ಲಮ್ ಇರುತ್ತೆ. ಆಮೇಲೆ Guru ದಶೆ ಅಂತ ಕರಿತೀವಿ. Guru ದಶೆಯಲ್ಲಿ ಕೆಲವರಿಗೆ Shani ಪರಿವರ್ತನೆ ಮಾಡ್ತಾನೆ. ಕೆಲವರಿಗೆ ಹೊಸ ಮನೆ ಕೊಡಿಸ್ಬೋದು, ಹೊಸ ಲಾಭ ಕೊಡ್ಬೋದು, ಹೊಸ ಬಟ್ಟೆ ಕೊಡಿಸ್ಬೋದು, ಅಥವಾ ಹೊಸ ಕೆಲಸ ಕೊಡಿಸ್ಬೋದು, ನ್ಯೂ ಬಿಸ್ನೆಸ್ ಮಾಡಿಸ್ಬೋದು, ಅಥವಾ ಹೊಸ ವೃತ್ತಿಯನ್ನು ಟ್ರಾನ್ಸ್ಫರ್ ಮಾಡ್ಬೋದು. ಅಯ್ಯೋ ನನಗೆ ತಂದೆ ತಾಯಿನೇ ಇರಲಿಲ್ಲ, ನೀವೇ ನಮ್ಮ ತಂದೆ ತಾಯಿ ಇದ್ದಂಗೆ ಅಂತ ಹೊಸ ಆಸ್ತಿ ಸಡನ್ನಾಗಿ ಬರ್ಬೋದು, ಸಡನ್ನಾಗಿ ಕೋರ್ಟ್ ಕೇಸು ಡಿಸಿಷನ್ಸ್ ತಗೋಬೋದು. ಈ ಥರದೆಲ್ಲ ನಡೀತಕ್ಕಂಥದ್ದು ಕೆಲವರಿಗೆ. ಸೊ ಇದೆಲ್ಲ ಎಂಟೈರ್ಲಿ ಎಲ್ಲರಿಗೂ ಆಗ್ತಕ್ಕಂಥ ವಿಚಾರಗಳಲ್ಲಿ ಜೈಲ್ ಅಂತ ಕರಿತೀವಿ. ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಯಿಂದ ಹಿಡಿದು ಸಣ್ಣ ವ್ಯಕ್ತಿಯಿಂದ ಹಿಡಿದು ನಾನು ಯಾವತ್ತೂ ಕೋರ್ಟ್ ಕೇಸ್ ಕಡೆ ಹೋಗಿಲ್ಲ, ಸ್ಟೇಷನ್ಗೆ ಹೋಗಿಲ್ಲ ಅನ್ನೋರಿಗೆಲ್ಲನೂ ಈ ಸಲ ಸ್ಟೇಷನ್ ಕರ್ಕೊಂಡು ಹೋಗ್ತಾನೆ. ಅಂದರೆ ಸ್ಟೇಷನ್ ಜೈಲ್ ಅಂದ್ರೆ Kuja ಮತ್ತು Shani ಜನದಿಟ್ಕೊ. ಸೈನಿಂಗ್ ಆದರೂ ಕರಿಬೋದು ನಿನ್ನ, ಒಂದು ಯಾವುದು ಪಾಸ್ಪೋರ್ಟ್ ಸೈನ್ ಹಾಕ್ಸ್ಕೋಬೇಕು, ಅದಕ್ಕೆ ಸ್ಟೇಷನ್ ನೋಡು ಇಷ್ಟು ವರ್ಷಕ್ಕೆ ಸ್ಟೇಷನ್ ಹತ್ತೇ ಹತ್ತಾರೆ, ಯಾವ್ದಕ್ಕೆ ಹತ್ತಾರೋ ಗೊತ್ತಿಲ್ಲ. ಫ್ರೆಂಡು ಇನ್ಸ್ಪೆಕ್ಟ್ರು, ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋ ಬಾರೋ, ಇಷ್ಟು ದೂರ ಬಂದಿದೆ ನಾನೇ ಇನ್ಸ್ಪೆಕ್ಟ್ರು ಈ ಏರಿಯಾಗೆ, ಹೌದಾ ಭಾಳ ಸಂತೋಷ ಕೊಡು. ಆದರೆ ಕೆಟ್ಟ ರೀತಿಯಲ್ಲಿ ಹೋಗಬಾರ್ದು ಅನ್ನೋದೇ ಉದ್ದೇಶ.